ಇದು ಹಣ್ಣಾದ ಮೆಣಸಿನ್ಕಾಯಿ, ಗಿಡದಲ್ಲೇ ಹಣ್ಣಾಗಿರುತ್ತಲ್ಲ ಆ ಮೆಣಸಿನ್ಕಾಯ್ದು ಇದು ಚಟ್ನಿ ಒಂದು ವರ್ಷದವರೆಗೂ ಬಾಳಿಕೆ ಬರುತ್ತೆ. ನಾವು ಉಪ್ಪಿನಕಾಯಿ ಎಲ್ಲ ಯಾವ ಥರ ಹಾಕ್ತೀವಿ ಇದು ಅದೇ ಥರನೇ. ಇದು ಕಾಲು ಕೆ ಜಿ ಹಣ್ಣು ಮೆಣಸಿನ್ಕಾಯಿ ಅಳತೆದು ನಿಮಗೆ ತೋರಿಸ್ಕೊಡ್ತೀನಿ. ಕಾಲು ಕೆ ಜಿ ಹಣ್ಣಾದ ಗ್ರಾಮು ಹುಣಸೆಹಣ್ಣು, ಹದಿನೈದು ಗ್ರಾಮ್ ಮೆಂತೆ, ಹದಿನೈದು ಗ್ರಾಮ್ ಸಾಸಿವೆ, ಇದು ಐವತ್ತು ಗ್ರಾಮ್ ಬೆಳ್ಳುಳ್ಳಿ, ಒಂದು ಮೆಜರಿಂಗ್ ಟೇಬಲ್ ಕಪ್ಪು ಸಾಲ್ಟ್.
ನೂರೈವತ್ತು
ನಾವು ಪಿಂಕ್ ಸಾಲ್ಟೇ ಬಳಸೋದು, ಸೊ ಅದೇ ತೊಗೊಂಡಿದ್ದೀನಿ. ಇದು ಒಗ್ಗರಣೆಗೆ ಎಣ್ಣೆ ಬೇಕಾಗುತ್ತೆ, ಒಗ್ಗರಣೆಗೆ ಉದ್ದಿನಬೇಳೆ ಕಡಲೆಬೇಳೆ ಬೇಕಾಗುತ್ತೆ. ಈ ಥರ ಹುಣಸೆಹಣ್ಣು ಏನಿದೆಯಲ್ಲ, ನಾವು ನೂರೈವತ್ತು ಗ್ರಾಮ್ ಅಂತ ಹೇಳಿದ್ನಲ್ಲ, ಇದು ಹುಣಸೆಹಣ್ಣು. ಹುಣಸೆಹಣ್ಣು ಮುಳುಗಷ್ಟೇ ಸ್ವಲ್ಪ ಬಿಸಿನೀರು ಕಾಸಿ ಹಾಕಿ ಒನ್ ಅವರ್ ಮುಂಚೆ ನೆನಿಟ್ಕೊಂಡಿರಬೇಕು. ಇದು ನೆಂದಿದೆ. ಈಗ ನಿಮಗಿದು ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ತೋರಿಸಿದ್ದೀನಿ.
ಸೊ ಈ ಕಡೆ
ಹುಣಸೆಹಣ್ಣು ಸ್ವಲ್ಪ ಬಿಸಿನೀರಲ್ಲಿ ಮುಳುಗಿಸಿಟ್ಟಿದ್ದು ತೋರಿಸಿದ್ದೀನಿ ಇದನ್ನು. ಈಗ ನಾವು ಫಸ್ಟ್ ಏನು ಮಾಡಬೇಕು, ಮೆಣಸಿನ್ಕಾಯಿ ಉಪ್ಪು ಇದನ್ನು ಮಿಕ್ಸಿಗೆ ಹಾಕೋ, ಅದಾದಮೇಲೆ ನೆನೆಸಿಟ್ಟಿದ್ದು ಹುಣಸೆಹಣ್ಣು ಹಾಕೋಬೇಕು.
ಮತ್ತು ಹಾಕೋಬೇಕು.
ಈಗ ನಾನು ಏನು ಮಾಡ್ಕೊಂಬಂದಿದ್ದೀನಿ, ಇನ್ನು ಮೆಣಸಿನ್ಕಾಯಿ ಅಷ್ಟೇ, ಇದರಲ್ಲಿ ಏನೂ ಮಿಕ್ಸ್ ಮಾಡಿಲ್ಲ. ಸೊ ನೆಕ್ಸ್ಟು ಹುಣಸೆಹಣ್ಣು, ನೆನೆಸಿಟ್ಟಿದ್ದು ಹುಣಸೆಹಣ್ಣು, ಬೆಳ್ಳುಳ್ಳಿ, ಉಪ್ಪು, ಇದು ಮೂರು ಈ ಥರ ಮಿಕ್ಸಿಗೆ ಹಾಕ್ಕೊಂಬಂದಿದ್ದೀನಿ. ಹಾಕಿ ತೋರಿಸ್ತಾ ಇದ್ದೀನಿ.
ಮುಂದೆ
ಏನು ಮಾಡಬೇಕಂದ್ರೆ, ಇದು ಮೆಂತೆ ಇದೆಯಲ್ಲ, ಮೆಂತೆ ಮತ್ತು ಸಾಸಿವೆ ಸಪ್ರೇಟಾಗಿ ಎರಡು ಹುರ್ಕೋಬೇಕು. ಸಾಸಿವೆನೂ ಬೇರೆ ಹುರ್ಕೋಬೇಕು, ಮೆಂತೆ ಕಾಳು ಬೇರೆ ಹುರ್ಕೋಬೇಕು, ಬೇರೆ ಹುರಿದು ಪುಡಿ ಮಾಡಿಟ್ಕೋಬೇಕು. ಮಾಡಿ ಇಟ್ಕೊಂಡಾಗ ಯಾವ ಥರ ಕಾಣಿಸುತ್ತೆ ಹೇಳ್ತೀನಿ ನಿಮಗೆ.
ನಾನು ಗ್ರೈಂಡ್ ಮಾಡುವಾಗ ಇದು ಇದು ಸಪ್ರೇಟಾಗಿ ಮಾಡಿಟ್ಕೊಂಡೆ. ಮೆಣಸಿನ್ಕಾಯಿ ಒಂದೇ ಮಾಡಿದೆ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಉಪ್ಪು ಮಾಡಿದೆ. ಈಗ ಇವೆರಡು ಸೇರಿಸಿ ಮಿಕ್ಸಿಗೆ ಹಾಕ್ಕೊಂಬಿಡೋಣ.
ಇದೆಲ್ಲ ಐಟಮ್ ಹಾಕಿ ರುಬ್ಬಿದ ಮೇಲೆ ಈ ಥರ ಕಾಣಿಸ್ತಾ ಇದೆ. ಆಮೇಲೆ ಇದು ಸಾಸಿವೆ ಹೇಳಿದ್ನಲ್ಲ, ಬಿಸಿ ಮಾಡಿ ಪುಡಿ ಮಾಡ್ಕೊಂಬಂದಿದ್ದು ಈ ಥರ ಕಾಣಿಸುತ್ತೆ. ಮೆಂತೆನೂ ಹುರಿದು ಪುಡಿ ಮಾಡಿದ್ದು ಈ ಥರ ಕಾಣಿಸುತ್ತೆ. ಮೆಂತೆ ಬೇಗ ಗ್ರೈಂಡ್ ಅಂದರೆ ನೈಸ್ ಆಗಲ್ಲ. ಸೊ ಇದ್ರ ಜೊತೆ ಸ್ವಲ್ಪ ಕಲ್ಲುಪ್ಪು ಸೇರಿಸಿ ಮಿಕ್ಸಿಗೆ ಹಾಕಿ ಬೇಗ ನುಣ್ಣಗಾಗುತ್ತೆ. ಈಗ ಈ ಮೂರು ಇಂಗ್ರೀಡಿಯೆಂಟ್ನ ಮುಂದೆ ಏನು ಮಾಡಬೇಕಂತ ಹೇಳ್ತೀನಿ ನಿಮ್ಗದು. ಎಣ್ಣೆ ಕಾಯಕ್ಕೆ ಇಡಬೇಕಂತ ಬಿಟ್ಟು ಅದಕ್ಕೆ ಕಡಲೆಬೇಳೆ ಉದ್ದಿನಬೇಳೆ ಹಾಕಬೇಕು.
ಅದು
ಈ ಥರ ಕೆಂಪಾಗಲಿ. ಕೆಂಪಾದಮೇಲೆ ನಿಮಗೆ ಇದು ಚಟ್ನಿ ರುಬ್ಬಿಟ್ಕೊಂಡಿದ್ವಲ್ಲ, ಇದೆಲ್ಲ ಚಟ್ನಿನ ಈ ಎಣ್ಣೆಲಿ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ. ಇದರಲ್ಲಿ ಸ್ವಲ್ಪ ಹುಣಸೆಹಣ್ಣಿಗೆ ಹಾಕಿದ್ದು ನೀರಿನ ಅಂಶ ಇತ್ತಲ್ಲ, ಅದೆಲ್ಲ ಸ್ವಲ್ಪ ರುಬ್ಕೊಂಡಾಗ ಅದು ಇನ್ನೂ ಉಳ್ಕೊಂಡಿದ್ರೆ, ಯಾಕಂದ್ರೆ ನಮ್ಗೆ ವರ್ಷದವರೆಗೂ ಬಾಳಿಕೆ ಬರಬೇಕಲ್ಲ ಈ ಚಟ್ನಿ. ಸೊ ಇದರಲ್ಲಿ ಎಣ್ಣೆಯಲ್ಲಿ ಸ್ವಲ್ಪ ಈ ಥರ ಹುರಿಯೋಣ. ನಾವೀಗೆಲ್ಲ ಹೆಲ್ತಿ ಫುಡ್ ತಿನ್ನೋದ್ರಿಂದ ಖಾರ ಕಡಿಮೆ ಮಾಡಿದ್ದೀವಿ. ಈ ಚಟ್ನಿ ನಾವು ಮಾಡೋದೇ ಇಲ್ಲ ಈಗ. ನಾನು ನಿನ್ನೆ ಮಾರ್ಕೆಟ್ಗೆ ಹೋದಾಗ ಅದು ಹಣ್ಣುಮೆಣ್ಸಿನ್ಕಾಯಿ ಚಟ್ನಿ ನೋಡಿದೆ, ಮುಂಚೆ ಎಲ್ಲ ಮಾಡ್ತಿದ್ವಲ್ಲ ನಾ. ಸೊ ನನ್ನ ಫ್ರೆಂಡ್ಸಿಗೆಲ್ಲ ಇದನ್ನು ಮಾಡಿ ತೋರಿಸೋಣ, ಮಾಡ್ಕೊಳೋರು ಮಾಡ್ಕೊಳ್ಳಿ, ಜಾಬ್ಗೆ ಹೋಗೋರಿಗೆ ಹೆಲ್ಪ್ ಆಗುತ್ತೆ. ಸೊ ಎಲ್ಲಾದರೂ ಬೇರೆ ಜಾಬ್ ಮೇಲೆ ಮಕ್ಕಳು ಊರಿಗೆ ಹೋದಾಗ ಅವ್ರಿಗಾದರೂ ಕೊಟ್ಟು ಕಳಿಸ್ಬೋದು ಇದನ್ನು, ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ, ಮಾಡಿ ತೋರಿಸೋಣ ಅಂತ ಅನ್ನಿಸಿ ಇದನ್ನು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನಾವಂತೂ ಟೋಟಲಿ ಖಾರ ತಿನ್ನೋದೇ ಇಲ್ಲ, ಬಿಟ್ಟೇ ಬಿಟ್ಟಿದ್ದೀವಿ ಈಗ. ಸೊ ನಿಮಗೋಸ್ಕರ ಇದೊಂದು ಆಂಧ್ರ ಸ್ಟೈಲ್ ಹಣ್ಣು ಮೆಣಸಿನ್ಕಾಯಿ ಚಟ್ನಿ ಮಾಡಿ ತೋರಿಸ್ತಾ ಫ್ರೈ ಮಾಡೋಣ ಇದರಲ್ಲೇ.
ಜಾಸ್ತಿ ಏನು ಬೇಡ, ಸ್ವಲ್ಪ ಈ ಥರ ಈ ಥರ ಸುತ್ತ ಎಲ್ಲ ಈ ಥರ ಕುದಿಯೋ ಥರ ಕಾಣಿಸುತ್ತಲ್ಲ, ಇಷ್ಟೇ ಸಾಕು. ಇದು ಕುದಿ ಬಂದ ತಕ್ಷಣಕ್ಕೆ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿಬಿಡೋಣ, ಸಾಕು. ಇದ್ರ ಮೇಲೆ ನಾವು ಹುರಿದಿಟ್ಕೊಂಡಿದ್ವಲ್ಲ ಸಾಸಿವೆ ಪುಡಿ, ಅದನ್ನು ಹಾಕಿ ಕಲಸೋಣ. ಇದಿಷ್ಟು ಹಾಕ್ಕೊಂಡ್ಬಿಡೋಣ ಸಾಸಿವೆ ಪುಡಿ. ಸೊ ಇದಿಷ್ಟು ಮೆಂತ್ಯ ಪುಡಿನೂ ಹಾಕೊಳ್ಳೋಣ. ನಾನು ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಇದು ಕ್ವಾಂಟಿಟಿ ಮೆಜರ್ಮೆಂಟ್ ಎಲ್ಲ ನಾನು ಹಾಕಿರ್ತೀನಿ ರೀ.
ನೋಡಿಕೊಂಡು ಮಾಡಿ.
ನೋಡಿ, ಈ ಥರ ಎಲ್ಲ ಪುಡಿ ಮಾಡ್ಕೊಂಡಿದ್ದು ಹಾಕಿ ನೀಟಾಗಿ ಕಲಿಸ್ಕೊಂಬಿಡೋಣ. ಈ ಚಟ್ನಿಗೆ ಬೇಕಿದ್ದಿದ್ದು ಇಂಗ್ರೀಡಿಯೆಂಟ್ಸು ಎಷ್ಟೆಷ್ಟು ಅಳತೆ ಅನ್ನೋದು ನಾನು ಡಿಸ್ಕ್ರಿಪ್ಷನ್ನಲ್ಲಿ ನೀಟಾಗಿ ನಿಮಗೆ ಮೆಜರ್ಮೆಂಟ್ ಹಾಕಿರ್ತೀನಿ. ನೀವು ಅದನ್ನು ನೋಡಿಕೊಂಡು ಕರೆಕ್ಟಾಗಿ ಮೆಜರ್ ಮಾಡಿಕೊಂಡು ಮಾಡಿ, ಇಲ್ಲಾಂದರೆ ಇದು ಅಷ್ಟು ಟೇಸ್ಟ್ ಬರಲ್ಲ. ಇನ್ನೂ ನಿಮಗೆ ಮೆಣಸಿನ್ಕಾಯಿ ಕೆಂಪಿದ್ದರೆ ಇನ್ನೂ ಕಲರ್ ಬರುತ್ತೆ. ಆಮೇಲೆ ಹುಣಸೆಹಣ್ಣು ಸ್ವಲ್ಪ ಹೊಸದು ಬರುತ್ತೆ ನೋಡಿರಿ ಡಿಸೆಂಬರ್ ಜನವರಿಯಲ್ಲಿ, ಅವಾಗಿದು ಇನ್ನೂ ಅದು ಹುಣಸೆಹಣ್ಣು ಕಲರ್ ಕೊಡುತ್ತೆ ಅದಕ್ಕೆ. ಸೊ ಈಗೂ ಓಕೆ, ಬಟ್ ಇನ್ನೂ ಮೆಣಸಿನ್ಕಾಯಿ ನಮಗೆ ಕಲರ್ ಸಿಕ್ಕಷ್ಟು ರೆಡ್ಡಿಶ್ ಆಗಿ ಬರುತ್ತೆ. ಓಕೆ, ಇದು ಸ್ವಲ್ಪ ತಣ್ಣಗಾದಮೇಲೆ ನೀವು ಒಂದು ಕಂಟೈನರಲ್ಲಿ ಈಗ ಈ ಥರ ಇಷ್ಟು ನಮಗೆ ಲಿಕ್ವಿಡ್ ಸೆಮಿ ಲಿಕ್ವಿಡ್ ಥರ ಅನಿಸಲ್ಲ ಇದು. ಮೆಂತೆ ಇದರಲ್ಲಿರೋ ನೀರಿನ ಅಂಶ ಮತ್ತು ಎಣ್ಣೆ ಅಂಶನ ಎಲ್ಲ ಕುಡ್ಕೊಳ್ಳುತ್ತೆ ರೀ, ಹಿಂಗ್ಕೊಳ್ಳುತ್ತೆ. ಅವಾಗ ಸ್ವಲ್ಪ ಗಟ್ಟಿಯಾಗಿ ಚಟ್ನಿ ಥರ ಕಾಣಿಸುತ್ತೆ. ಇದು ತಂಪಾಗೋವರೆಗೂ, ಕೋಲ್ಡ್ ಆಗೋವರೆಗೂ ಬಿಡ್ರಿ. ಆಮೇಲೆ ನಿಮಗೆ ಏರ್ ಟೈಟ್ ಗ್ಲಾಸ್ ಬಾಟ್ಲಲ್ಲಿ ನೀವು ಪ್ರಿಸರ್ವ್ ಮಾಡಿ ಇಟ್ಕೊಳ್ಳಿ. ಇದು ಬಿಸಿ ಅನ್ನ ತುಪ್ಪ ಈ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಚಪಾತಿಗೂ ಚೆನ್ನಾಗಿರುತ್ತೆ, ಜೋಳದ ರೊಟ್ಟಿಗೂ ಚೆನ್ನಾಗಿರುತ್ತೆ, ಇಡ್ಲಿಗೂ ಚೆನ್ನಾಗಿರುತ್ತೆ. ಇದು ವರ್ಕಿಂಗ್ ವುಮೆನ್ಸಿಗೆ ಹೇಳಿ ಮಾಡಿಸಿದಂಥ ಚಟ್ನಿ ನೋಡಿರಿ. ಓಕೆ, ಈಗ ನಮ್ಮದು ಚಟ್ನಿ ರೆಡಿ ಆಯಿತು. ಇದನ್ನು ನಾನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ತೋರಿಸ್ತೀನಿ ನೋಡಿ. ನಾವು ಮಾಡಿದಂಥ ಚಟ್ನಿ ಫೈನಲ್ ಆಗಿ ಈ ಥರ ಕಾಣಿಸುತ್ತೆ. ಮೇಲೆ ಸಾಸಿವೆ ಜೀರಿಗೆದು ಒಗ್ಗರಣೆ, ಕಡಲೆಬೇಳೆ ಉದ್ದಿನಬೇಳೆದೆಲ್ಲ ಒಳಗಡೆ ಮಿಕ್ಸ್ ಆಗಿದೆ. ಇದು ನೀವು ಒಂದೆರಡು ದಿವಸ ಬಿಟ್ಟು ಊಟ ಮಾಡಿ, ಯಾಕಂದರೆ ಇದು ಸ್ವಲ್ಪ ಉಪ್ಪು ಹುಳಿ ಎಲ್ಲ ಹಿಡ್ಕೋಬೇಕು. ಅದಾದಮೇಲೆ ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ ನೋಡಿ.